ಇವತ್ತು ನಾವು ಬಿಜಾಪುರದೊಳಗೆ ನಮ್ಮ ಸಿಟಿ MLA ಅವರು ಏನು ಹೇಳ್ಯಾರ, ಡೂಪ್ಲಿಕೇಟ್ ಹೋಟ್ ಅದಾವ, ಡೂಪ್ಲಿಕೇಟ್ ಹೋಟ್ ಮಾಡಿದವರು ಇವರು ಏನಂತಂದಾರ ನೋಡ್ರಿ. ಇದು ಏನು ಹೇಳಕತ್ತಾರ ಇವರು, ಏನಂದಾರ, ತಾಯಿ
ತಾಯಿಗಂಡನ.
ತಾಯಿ ಗಂಡ ನನ್ನ ಮಕ್ಕಳು, ತಾಯಿ ಗಂಡ ನನ್ನ ಮಕ್ಕಳು ಯಾರು ಅದಾರಂದ್ರೆ ಹೇಳೋರು ಯಾರಿದು ಹೇಳ್ಯಾರ ಅವರು ತಾಯಿ ಗಂಡ ಮಕ್ಕಳು. ಯಾಕಂದ್ರೆ ಡೂಪ್ಲಿಕೇಟ್ ಹೋಟ್ ಮಾಡೋರು ಇವರು, ದೇಶದ್ರೋಹಿ ಕೆಲಸ ಮಾಡೋರು ಯಾರು? ಬಸನಗೌಡ ಯತ್ನಾಳ್ರು. ಯಾರ್ಗ ತಾಯಿ ಗಂಡ್ರು ಹೇಳ್ತೀರಿ? ಏ ನಿಮ್ಮ ಅಪ್ಪನ ಮನಿಂದ ನಾವು ತಿಂದೀವಿ ನಮ್ಗೆ ಅನ್ಲಕ್ಕ. ದೇಶದ್ರೋಹಿ ಮಾಡಿದವರು ನೀವು, ಝಂಡಾ ಪಾಕಿಸ್ತಾನದ ಹಚ್ಚಿದವ್ರು ನೀವು. ನಿಮ್ಮಲ್ಲಿ ಅಷ್ಟ ನೀವು ತಾಯಿ ಗಂಡ್ರ ಮಕ್ಕಳು ಇಲ್ಲ ಅಂದ್ರೆ CBI ಕೊಡಂತ ಹೇಳ್ರಿ ಕೇಸ ನಿಮ್ಮದು. ಈ ಡೂಪ್ಲಿಕೇಟ್ ಹೋಟ್ ಎಲ್ಲಿಂದ ಬಾಲ್ಕಿ, ಬೀದರ್, ಚಿಂಚೋಳಿ, ಗುಲ್ಬರ್ಗ, ಬಿಜಾಪುರ ಸಿಟಿ ಮಗ್ಗಲ್ಕಿಂದು ಏನು ಹಮಾಲ್ ಕಾಲನಿ ಅದ, ಯೋಗಾಪುರ ಅದ, ನಾಗ್ಟಾನ್ ಮತಕ್ಷೇತ್ರ ಅದ, ವಾರ್ತಿದ ಅದಾವ, ಎಲ್ಲ ಡೂಪ್ಲಿಕೇಟ್ 28,000 ಡೂಪ್ಲಿಕೇಟ್ ನೀವು ಮಾಡಿರಿ. ಮತ್ತೆ ಹೇಳ್ತೀರಿ ಜುಮಾ ಮಸೀದ್ ಅಲ್ಲಿ ಹೋದ್ರೆ 15,000 ಹೊಟ್ಟದ. ನಿಮ್ಮಲ್ಲಿ ಅಷ್ಟೇ ನೀವು ಖರೆ ನಿಮ್ಮ ಅಪ್ಪ ಹುಟ್ಟಿದ್ರೆ ನೀವು ಗುಡಿ ಮುಟ್ಟಿ ನಾವು ಒಂದು ಬೋಕಸ್ ಓಟ್ ಮಾಡಿಲ್ಲ ಅಂತ ನೀವು ಹೇಳ್ರಿ. ಮಾಡೋದು ತುಡುಗ್ ನೀವು, ಡೂಪ್ಲಿಕೇಟ್ ಮಾಡೋರು ನೀವು. ಮತ್ತು ಮಕ್ಕಳು ತಾಯಿ ಗಂಡ ಮಕ್ಕಳು, ತಾಯಿ ಗಂಡ ತಾಯಿ ತಾಯಿ ತಾಯಿಗೆ ಹೇಳೋಕ್ಕಿಂತ ಮೊದಲ ನಿಮ್ಮ ತಾಯಿಗೆ ನೀವು ಹೇಳ್ಕೊರಿ. ತಾಯಿಗೆ ಹೇಳ್ತೀರಿ ಡೂಪ್ಲಿಕೇಟ್ ಮಾಡೋತನ ಮಾಡಿ, ನಿಮ್ಮ ತಾಯಿಗೆ ಹೇಳ್ಕೊರಲ್ಲ. ಡೂಪ್ಲಿಕೇಟ್ ಹೋಟ್ ಮಾಡಿರಿ, ಮಾಡಿಲ್ಲ ಅಂತ ನೀವು ಹಾನಿ ಮಾಡ್ರಿ. ಮತ್ತು ಓಣಿ ಓಣಿ ಯಾರ್ಯಾರ ಬಂದ್ರ ನೋಡ್ರಿ, ಓಣಿ ಓಣಿ ಎಲ್ಲಾರು ತಗೊಂಡು ಬ್ಯಾಂಕ್ದೊಳಗೆ ಕೆಲಸ ಮಾಡೋರ್ಗ ಮನೆ ಮನೆ ಹೋಗಿ ಬರ್ಕೊಂಡು ಡೂಪ್ಲಿಕೇಟ್ ಓಟ್ ಮಾಡಿಸ್ಲಿಕ್ಕತ್ತೀರಿ. ಇದು ಏನು ನಿಮ್ಮ ನಾಟಕ ತಿಳಿಯಂಗಿಲ್ಲ ಮಂದಿಗೆ. ಡೂಪ್ಲಿಕೇಟ್ ಓಟ್ಲಿಂದ RS ಬಂದೀರಿ, ಡೂಪ್ಲಿಕೇಟ್ ಓಟ್ ಮಾಡ್ತೀರಿ, ಮತ್ತು ಮಕ್ಕಳು ತಾಯಿ ಗಂಡ ಮಕ್ಳು ಅಂತೀರಿ. ಯಾಕೆ ನಿಮ್ಮ ಮಕ್ಕಳೇನು ನೀವು ತಾಯಿ ಗಂಡ್ರಿಲ್ಲ? ಹೇಳವ್ರೇ ತಾಯಿ ಗಂಡ್ರು. ಹೊರಗಿಂದು ಎಲ್ಲ ಮಂದಿಗೆ ತಂದು ಮಾಡೋರು ನೀವೇ. ನೀವು 7 ವರ್ಷ ನಿಮ್ಮ ಸರ್ಕಾರ 5 ವರ್ಷ ಇತ್ತು. ಬಾಂಗ್ಲಾದೇಶ ಎಲ್ಲಿಂದ ಬಂದಾರ ಅವ್ರು ಹೊರಗೆ ಹಾಕ್ಲಾಕೆ ನಿಂಬಲ್ಲಿ ದಮ್ ಇದ್ದಿದ್ದಿಲ್ಲ.
ಈಗ 3 ವರ್ಷ ಆಗ್ಲಾಕ ಬಂದೈತಲ್ಲ MLA ನೀವು ಅದಿರಿ, ನಿಂಬಲ್ಲಿ ತಮ್ಮಿಲ್ಲ. ಡೂಪ್ಲಿಕೇಟ್ ವೋಟ್ ಮಾಡ್ತೀರಿ ಮತ್ತು ನಾಟಕರೇ ಹೆಂಗೆ ಮಾಡ್ತೀರಿ? ಏನು ನಾವು ಮಾಡೇ ಇಲ್ಲ ಡೂಪ್ಲಿಕೇಟ್, ಹಂಗೆ ನಾಟಕ ಮಾಡಿ ಮಂದಿಗೆ ಹೇಳಕ್ಕೆ ಹೋಗ್ತೀರಿ. ಆ ಜಮೀರ್ ಅಹಮದ್ ಹೇಳ್ತಾರೆ, ನಿಮ್ದು ಹೇಳ್ರಿ ಮೊದಲ, ಇಲ್ಲಿ ಡೂಪ್ಲಿಕೇಟ್ ಮಾಡಿದ್ದು ಏನು ಮಾಡ್ಲಾಕ ಬರಂಗಿಲ್ಲ? ಏನು ನಿಮಗೆ ತಾಯಿ ಗಂಡು ಮಕ್ಳು ಅಂತ ಹೇಳಕ್ಕೆ ಬರ್ತೈತಿ? ನೀ ತಾಯಿ ಗಂಡು ಮಗ ಅದಿ, ಮಂದಿಗೇನು ಹೇಳ್ತಿ? ನಿನ್ನ ಬಲ್ಲಿ ಅಷ್ಟು ದಮ್ಮಿದ್ರೆ ಕೊಡು ಜೆಂಡಾ CBIಗೆ ಒಂದು ಲೆಟರ್ ಕೊಟ್ಟು CBI ಮಾಡಂತ ಹೇಳ. ಏನು ಯಾರ್ಯಾರೇ ಪುಕ್ಸಟ್ಟಿ ಬಿದ್ದಾರೆ ಬೈಸ್ಕೊಳಕ್ಕೆ? ಏನು ಬೈದಿದ್ರೆ ನನ್ಗೆ ಬೈರಿ, ನಾನು ನಿಮ್ಗೆ ಬೈತೀನಿ. ಉಳ್ಕಿ ಸಮಾಜಕ್ಕೆ ಯಾಕೆ ಬೈತೀರಿ? ಇಲ್ಲ ನಿಮ್ಮ ಬಲ್ ದಮ್ಮ ಬೇರೆಯವ್ರಿಗೆ ಬೈದು ನಿಮ್ಗೆ ಹಾಕದ. ಡೂಪ್ಲಿಕೇಟ್ ಮಾಡಿದವ್ರು ನೀವು ಅದೀವಿ, ನಿಮ್ಮ ಬಲ್ಲಿ ಪ್ರೂಫ್, ನಮ್ಮ ಗೂಡು ಪ್ರೂಫ್ ಗೂಡದ 28,000. ಈಗ ನಾವು DC ಅವ್ರಿಗೆ ಹೇಳಕ್ಕೆ ಕೊಡ್ಲಾಕ ಬಂದೀವಿ. ಹೊಸಾಗ ಬಂದಾರ ಅವರು, ಇಟ್ಟು ಡೂಪ್ಲಿಕೇಟ್ ಹೋಟ್ ಅದಾವ. ಈ ಹೋಟದೊಳಗೆ 28,000 ಡೂಪ್ಲಿಕೇಟ್ ಇರ್ಲಿಕ್ಕಂದ್ರೆ ನಾ ಊರು ಬಿಟ್ಟು ಹೋಗ್ತೀನಿ, ಇರ್ಲಿಕ್ಕಂದ್ರೆ ಅವರು ಸಿದ್ದೇಶ್ವರ ಗುಡಿ ಮುಟ್ಟಿ ಹೇಳಿ ಇದಕ್ಕೆ ಡೂಪ್ಲಿಕೇಟ್ ಹೋಟ್ ಇಲ್ಲ ಅಂತ.
ಸೊ ಲೋನ್ ಏಕಮ್ ಲೋನ್.
ಬಾತ್ ಕರೋ.
ಸರ್, ಇದಕ್ಕಿಂತ ಮುಂಚೆ ನಿಮ್ಮ ಕಾರ್ಪೊರೇಟರ್ ಅದಲ್ಲ ಅಪ್ಪು ಪೂಜಾರಿ ಅವರು ಒಬ್ರಿಗೆ ಹಿಡ್ದಿತ್ತು, ಅವರು ಹೇಳ್ದ ನೀವು ತಹಶೀಲ್ದಾರ್ ಕರ್ಸಿದೆ.
ಹಿಡ್ದೀವಿ, ಒಬ್ಬರಿಗಿಲ್ಲ 100 ಮಂದಿಗೆ ಹಿಡ್ದೀವಿ. ಡೂಪ್ಲಿಕೇಟ್ ಓಟ್ ಮಾಡ್ಯಾರ. ಕಂಪ್ನಿ ಹೆಂಗಾರ ಮಾಡ್ತಾರ, ತುಡುಗ್ ಮಾಡೋದು ಮಾಡೋದು. ಮತ್ತು ಬ್ಯಾರೆಯವ್ರಿಗೆ ತಾಯಿ ಗಂಡು ಮಕ್ಕಳು, ನೀ ಅದಿಪ್ಪ ತಾಯಿ ಗಂಡು ಮಗ.
ಇದು ಕಾಸ್ಗಿರಿ ಓಣ್ಯಾಗ BL ಅಂತ ಹೇಳಿ ಅವ್ರ ಮನೆ ಮನೆ ಹೋಗಾಕತ್ತಿದ್ದು.
ಭಾಳ ಕಡೆ ಹಿಡ್ದೀವಿ, ಭಾಳ ಕಡೆ ಕೊಟ್ಟಿವಿ. ಡೂಪ್ಲಿಕೇಟ್ ಮಾಡ್ಯಾರ ಇವರು. ನಮ್ಮ ಸರ್ಕಾರದ ಈಗ ನಾವು ತೆಗಿಲಾಕ ಬೆನ್ನತ್ತೀವಿ.
ಸಿದ್ಧಸಿರಿ ಬ್ಯಾಂಕ್ನಾಗ ಕೆಲಸ ಮಾಡೋರು.
ಎಷ್ಟು ಮಂದಿ ದಿವಸ ತಿರ್ಗಾಡಕತ್ತಾರ. ಅದು ಬಿಟ್ಟು ಬ್ಯಾರೆಯವ್ರು ಬಂದ್ರೆ ಬಾಂಗ್ಲಾದೇಶ 5 ವರ್ಷ ಸರ್ಕಾರ ಇತ್ತು, ಬಾಂಗ್ಲಾದೇಶವ್ರಿಗೆ ಕಳ್ಸ್ಲಾಕ ಬಂದಿಲ್ಲ. ಈಗಾರ ನಿಮ್ಗೆ ಹೊರಗೆ ಹಾಕ್ಯಾರ.
सर, इतने एविडेंस आप दिखा रहे हैं, इतने एविडेंस होने के बावजूद भी आप इतने एविडेंस दे रहे हैं सरकार को, इसके बावजूद भी सरकार एक्शन में नहीं आ रही, क्या वजह है?
आप उन्होंने करतू कर को बोल रहे हैं, आप मैपिंग चले घर घर जाको करतू कर रहे हैं ना, ये घर घर जाको करना है। ने ताई गण मಕ್ಕಳು बोलता है, इन्हें खुद का ताई गण मगा है, दूसरा क्या बोलता है डुप्लीकेट करता है, इन्हें चोरी कर को चोर है, बहुत नाटक कर रहा है, मैं क्या भी नहीं करा कर को, भारी नाटक कंपनी का चोर है। पूरे गली गली बैंक वाले को फिरा रहे, नागटान मत्स्य क्षेत्र के ले रहे, बाहर के ला रहे, लाखों सिद्धश्री बैंक से काम करा रहे और बोलता मैं क्या भी नहीं करा। 15,000 जुमा मस्जिद ಒಳಗ 1,000 ಇರಲಿ 100 ಇರಲಿ ತೆಗೀರಿ.
ನಿಮ್ಮದು ತೆಗೀರಿ, ನಮ್ಮದು ತೆಗೀರಿ. ಮತ್ತು ಬೈಬಾರ್ದು. ಬೈದ್ರೆ ನಾ ನಿಮ್ಮ ಅಪೋಸ್ ನಿಂತೀನಿ. ನಿಮ್ಮ ಬಲ್ಲಿ ಎಷ್ಟು ದಮ್ಮದ ನಾನು ಬೈರಿ, ನನ್ನ ಬಲ್ಲಿ ಎಷ್ಟು ದಮ್ಮದ ನಿಮ್ಗೆ ನಾ ಬೈತೀನಿ.
सर, बोगस को लेकर, बोगस वोटिंग को लेकर आपने कोर्ट में प्रकरण भी दाखिल किया है।
प्रकरण दाखिल करें, सुप्रीम कोर्ट में केस चले।
और सर, फिर बात आती है कि यहाँ पर बोगस वोटिंग हुई है, बोगस वोटिंग, आप उन पर आरोप कर रहे हैं, वो आपके ऊपर आरोप कर रहे हैं।
हमारे ऊपर आरोप कर रहे हैं कि तो ऐसा प्रूफ बताओ करना, हमें डुप्लीकेट करें, ये करें तो हमें बोलते हैं। उन्हें कितने करे, हमारे पास प्रूफ है, प्रूफ के साथ दे रहे हैं। उसका नाटक कंपनी बहुत नाटक करता है, चोर है, चोरी भी करता है, नाटक भी करता है।
ಇಲ್ಲ, ನಗರ ಶಾಸಕರು ಹೇಳಿಕೆ ಕೊಡ್ತಾರ, ಮತ್ತು ನೀವು ಅವ್ರು ಮಾನಿಟರ್ ಕೊಡಕ್ಕೆ ಲೇಟ್ ಯಾಕೆ ಮಾಡ್ತೀರಿ?
ಇವು ನಿನ್ನೆ ಸುಟ್ಟಿ ಇತ್ತು, ನಾವು ಮೊನ್ನೆ ಇದ್ದಿದ್ದಿಲ್ಲ.
यहाँ यहाँ यहाँ।
ಶನಿವಾರ ನಾವು ಸೊಲ್ಲಾಪುರದೊಳಗಿದ್ದೀವಿ. ನಿನ್ನೆ ಸುಟ್ಟಿ ಇತ್ತು, ಇವತ್ತು ಮಂದ್ ಕೊಡ್ಲಿಕ್ಕತ್ತೀವಿ. ಏನು ಯಾರಿಗೆ ನಾವು ಅಂಜಾವ್ರಿಲ್ಲ, ಏನದ ನಾವು ಕುಲ್ಲ ಹೇಳ್ತೀವಿ. ಯಾರಪ್ಪನ ತಿಂದಿಲ್ಲ ಅವ. ಏನು ನಮ್ಮಪ್ಪಗೆ ನಮ್ಮಪ್ಪ ತಿಂದಾನೇನ ನಮ್ಮ ಸಮಾಜಕ್ಕೆ ಬೈಲಾಕ? ಏನು ಬೈತೀವಿ ನಾವು? ಬಸನಗೌಡಗೆ ಬೈತೀವಿ, ಬಸನಗೌಡ ನಮ್ಗೆ ಹೇಳಿ, ನಮ್ಮ ಸಮಾಜ್ಗೆ ಹೇಳಬಾರ್ದು. ತಾಯಿಗಣ ಮಗ ಅಂತಾನೆ, ನೀ ಯಾರು ತಾಯಿಗಣ ಮಗ? ಅವ ಡೂಪ್ಲಿಕೇಟ್ ಮಾಡುತನ ಮಾಡಿ ಮತ್ತು ಮಂದಿಗೆ ತಾಯಿಗಣ ಮಕ್ಕಳು ಅಲ್ಲಿ ಜಮೀರಾಮದ ಹಂಗೆ ನೀ ಹಂಗಾರ ಬಂದು ಡೂಪ್ಲಿಕೇಟ್ ಮಾಡಿ ನಿಂದು ಹೇಳಲ್ಲ. ಜುಮಾ ಮಸೂತಿದೊಳಗೆ ಸಂಧಿ ಸಂಧಿದೊಳಗೆ ಅದ ಅಂತ. ಮತ್ತು ನೀ ಏನು 6 ವರ್ಷ ಇತ್ತು ಬಾಂಗ್ಲಾದೇಶ ಅವ್ರು ಇದ್ರೆ ನಿನ್ನ ಮಕ್ಕಳಾಗ ನಮ್ಮಿದ್ದಿದ್ದಿಲ್ಲ, ಹೊರಗೆ ಹಾಕ. ಏನು ಬ್ಯಾಡ ಅಂದೀವಿ? ಬಾತ್ ಕರೋ, ಬಾತ್ ಕರ್.
ಸರ್. ಸರ್, ಡೂಪ್ಲಿಕೇಟ್ ಓಟಿನ ಬಗ್ಗೆ ನೀವು ಭಾಳ ದಿವಸದಿಂದ ಪ್ರಯತ್ನ ಮಾಡ್ತಾ ಇದ್ದೀರ, ಅದನ್ನು ನ್ಯಾಯ ಸಿಗಬೇಕಂತ.
ಈಗ ಮ್ಯಾಪಿಂಗ್ ನಡ್ದೈತಿ, ಕೆಲ್ಸ ಚಾಲು ಆಗೈತಿ, ನಾವು ಬೆನ್ನ ಹತ್ತೀವಿ. 2002ದೊಳಗೆ ಯಾರು ಓಟ್ ಹಾಕ್ಯಾರ, ಡೂಪ್ಲಿಕೇಟ್ ಓಟ್ ಎಷ್ಟು ಅವ್ರು ಮಾಡ್ಯಾರ, ಎಲ್ಲ ಸ್ವಚ್ಛ ಆಗ್ಬೇಕಂತ ನಾವು ಮಾಡೀವಿ. ಅವ್ರು ಹೇಳ್ತಾರೆ 15,000 ಅಂತ, 28,000 ಡೂಪ್ಲಿಕೇಟ್ ಓಟ್ ಅವ್ರು ಮಾಡಿದ್ದದ.
ಅಂದ್ರೆ ಇಲ್ಲಿವರೆಗೆ ನಿಮಗೆ ಸರ್ಕಾರದಿಂದ?
ನಾವು ಸರ್ಕಾರ ಕೊಡ್ಲಿಕ್ಕತ್ತೀವಿ, ಮಾಡ್ಲಿಕ್ಕತ್ತೀವಿ, ಅವ್ರ ನೋಟಿಸ್ ಅದು ಕೊಡೋದಾಗ್ತೈತಿ. ಈಗ ಈ ಮ್ಯಾಪಿಂಗ್ದೊಳಗೆ ಹೋಗ್ತಾವೆಲ್ಲ.
Okay sir.
हम्म।